ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಇಬ್ರಿಯರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹದಿನೈದನೇ ವಾಕ್ಯ, Hebrews chapter four verse fifteen. ಯಾಕಂದರೆ ನಮಗಿರುವ ಮಹಾಯಾಜಕನು ನಮ್ಮ ನಿರ್ಬಲಾವಸ್ಥೆಯನ್ನು ಕುರಿತು ಅನುತಾಪವಿಲ್ಲದವನಲ್ಲ, ಆತನು ಸರ್ವ ವಿಷಯಗಳಲ್ಲಿ ನಮ್ಮ ಹಾಗೆ ಶೋಧನೆಗೆ ಗುರಿಯಾದನು, ಪಾಪ ಮಾತ್ರ ಮಾಡಲಿಲ್ಲ. ಹಾಲೆಲೂಯ. ಆದುದರಿಂದ ನಾವು ಕರುಣೆಯನ್ನು ಹೊಂದಿ ಹೊಂದುವಂತೆಯೂ ಆತನ ದಯೆಯಿಂದ ಸಮಯೋಚಿತವಾದ ಸಹಾಯವು ನಮಗೆ ದೊರೆಯುವಂತೆಯೂ ಧೈರ್ಯದಿಂದ ಕೃಪಾಸನದ ಮುಂದೆ ಬರೋಣ. ಆಮೇನ್. ನೋಡಿ, ದೇವರ ವಾಕ್ಯದಲ್ಲಿ ನಾವು ನೋಡುವಾಗ ದೇವರು ನಮಗೆ ಮಹಾಯಾಜಕರಾಗಿದ್ದಾರೆ, ಹೈ ಪ್ರೀಸ್ಟ್ ಆಗಿದ್ದಾರೆ. ಈ ಹೈ ಪ್ರೀಸ್ಟ್ ಏನು ಮಾಡುತ್ತಾರೆ? ತಮ್ಮ ಬಳಿಗೆ ಬರುವ ಒಂದೊಂದು ಜನರನ್ನು ಅವರ ಪಾಪಗಳ ನಿವಾರಣೆಗಾಗಿ ಬಲಿ ಸಲ್ಲಿಸುವವರಾಗಿ, ಅಂದರೆ ಪ್ರಾರ್ಥನೆ ಮಾಡುವವರಾಗಿ, ಅವರ ದುರ್ಬಲ ಅವಸ್ಥೆಯಲ್ಲಿ ಅವರನ್ನು ನೋಡಿ ಮನಮರುಗುವವರಾಗಿರುತ್ತಾರೆ. ಅದೇ ರೀತಿಯಾಗಿ ನೋಡಿ, ನಮ್ಮ ದೇವರು ನಮಗೆ ಮಹಾಯಾಜಕರಾಗಿದ್ದಾರೆ. ಹಾಲೆಲೂಯ. ಅಂದರೆ ಅವರು ನಮ್ಮನ್ನು ನೋಡಿ ಹಾಲೆಲೂಯ ಅನುಕಂಪ ಪಡುವ ದೇವರಾಗಿದ್ದಾರೆ. ನಮ್ಮನ್ನು ನೋಡಿ, ನಮ್ಮ ದುರ್ಬಲತೆ ನಿರ್ಬಲಾವಸ್ಥೆಯನ್ನು ನೋಡಿ ಅನುತಾಪ ಇರುವವರಾಗಿರುತ್ತಾರೆ. ಅನು ಅನುತಾಪ ಇಲ್ಲದವರಲ್ಲ, ಮನಮರುಗುವ ದೇವರು, ಕನ ಕನಿಕರಿಸುವ ದೇವರು. Hallelujah. He is an compassionate God ಎಂಬುದಾಗಿ ನೋಡುತ್ತಾ ಇದ್ದೇವೆ. ಅವರು ನಮ್ಮನ್ನು ನೋಡಿ ಪಶ್ಚಾತ್ತಾಪ ಪಡುವ ದೇವರು, ನಮ್ಮನ್ನು ನೋಡಿ ಮನಮರುಗುವ ದೇವರು. ನಮ್ಮ ದುರ್ಬಲತೆ, ನಮ್ಮ ನಿರವ ನಿರ್ಬಲ ಅವಸ್ಥೆ, ನಮ್ಮ ಬಲಹೀನತೆ, ನಾವು ಕುಂದಿ ಹೋಗಿರುವುದು, ಕುಗ್ಗಿ ಹೋಗಿರುವುದನ್ನು ನೋಡಿ ನಮ್ಮನ್ನು ಅಲ್ಲಗಳೆಯುವ ದೇವರು ಅಲ್ಲ, ನಮ್ಮನ್ನು ಮನಮರುಗಿ ಸಮಯೋಚಿತವಾದ ಸಹಾಯವನ್ನು ಒದಗಿಸಿಕೊಡುವವರು. ಹಾಲೆಲೂಯ. ನಮಗೆ ಯಾವ ಸಮಯದಲ್ಲಿ ಯಾವ ಸಹಾಯ ಬೇಕು ಅದನ್ನು ಒದಗಿಸಿಕೊಡುತ್ತಾರೆ. ಹಾಲೆಲೂಯ. ಹೇಗೆ ಒಂದು ಮಹಾಯಾಜಕನಾಗಿ ಒಂದು ಅನುತಾಪದಿಂದ, ಅನುಕಂಪದಿಂದ, ವಿತ್ ಕಂಪ್ಯಾಷನ್ ಹಾರ್ಟ್, ಹಾಲೆಲೂಯ, ಅವರು ನಮಗೆ ತಕ್ಕ ಸಮಯೋಚಿತವಾದ, ಇದು ತುಂಬ ತುಂಬ ಮುಖ್ಯ. ಯೋಚನೆ ಮಾಡ್ರಿ, ನಮಗೆ ಬೇಕಾದ ಸಮಯದಲ್ಲಿ ಹಾಲೆಲೂಯ ನಮಗೆ ಕರುಣೆ ಬೇಕು, ನಮಗೆ ಸಹಾಯ ಬೇಕು, ನಮಗೆ ದಯೆ ಬೇಕು, ಈಗ ನಮಗೆ ಅದ್ಭುತ ಬೇಕು ಅನ್ನುವಾಗ ಆ ಸಮಯದಲ್ಲಿ ಹಾಲೆಲೂಯ ನಮಗೆ ಕೊಡುವ ದೇವರು, ಕೊಡುವ ಅನುಕಂಪವುಳ್ಳ ದೇವರು, ಕೊಡುವ ಮನಸ್ಸುಳ್ಳ ದೇವರು, ಕೊಡುವ ಹೃದಯವುಳ್ಳ ದೇವರು ನಮ್ಮ ದೇವರು. ಹಾಲೆಲೂಯ, ನಿಮ್ಮ ದೇವರು. ಆದ ಕಾರಣ ನೀವು ಧೈರ್ಯವಾಗಿ ಆತನ ಬಳಿಗೆ ಬರಬೇಕು, ಧೈರ್ಯವಾಗಿ ಆತನ ಬಳಿಗೆ ಹೋಗಬೇಕು. ಪ್ರತಿ ಸಾರಿ ಪ್ರತಿ ವಿಷಯಕ್ಕೂ ದೇವರ ಬಳಿಗೆ ಹೋಗುವಾಗ ಅವರು ನಮ್ಮ ಮೇಲೆ ದಯೆಯಿಂದ, ಕನಿಕರದಿಂದ ನಮಗೆ ಅದ್ಭುತವನ್ನು ಮಾಡುವುದಕ್ಕೆ ಮುಂದಾಗುತ್ತಾರೆ.
ಅವರು ಅದ ಕನಿಕರದಿಂದ ಒಂದು ನೋಟ ನೋಡಿದರೆ ಸಾಕು, ಕನಿಕರದಿಂದ ಒಂದು ಮಾತು ಹೇಳಿದರೆ ಸಾಕು, ಮನ ಮರುಗಿ ನಮ್ಮನ್ನು ಮುಟ್ಟಿದರೆ ಸಾಕು, ಅದ್ಭುತ ನಡೆಯುತ್ತದೆ. ಹಾಲೆಲೂಯ. ಎಷ್ಟು ಮಂದಿ ಆತನ ಬಳಿಗೆ ಹೋಗುತ್ತಾ ಇದ್ದೇವೆ? ಎಷ್ಟು ಜನ ಫಸ್ಟ್ ದೇವರ ಬಳಿಗೆ ಹೋಗುತ್ತಾ ಇದ್ದೇವೆ? ಆ ಅನುಕಂಪವುಳ್ಳ ದೇವರು ಪಾಪವನ್ನು ಕಂಡು, ಪಾಪಿಯನ್ನು ಕಂಡು ಮುಖವನ್ನು ತಿರುಗಿಸಿದದೆ ತಿರುಗಸ ತಿರುಗಿಸದೇ ಇರುವ ದೇವರು ಮುಖವನ್ನು ತಿರುಗಿಸಿಕೊಳ್ಳುವುದಿಲ್ಲ. ಆತನು ನಮಗೆ ಸಹಾಯ ಸಮಯೋಚಿತವಾಗಿ ಕೊಡುತ್ತಾನೆ. The time when we need, in times of need he comes and he has compassion on you. With his compassion he comes and touches you, he heals you. Hallelujah. Thank you Holy Spirit. ಈ ಮನ ಮರುಗುವ ದೇವರಿಗೆ ನಾವು ಸ್ತೋತ್ರ ಹೇಳೋಣ. ಹಾಲೆಲೂಯ. ಕಂಪ್ಯಾಷನ್. ಆತನ ಓ ಜನರನ್ನು ನೋಡಿ ಮನ ಮರುಗಿದರು, ಜನರನ್ನು ನೋಡಿ ಮನ ಮರುಗಿದರು. ಅಯ್ಯೋ, ಕುರುಬರೆಲ್ಲದೆ ಕುರಿಗಳಾಗಿ ಇದಾರಲ್ಲ ಎಂಬುದಾಗಿ ಮನ ಮರುಗಿದರು. ವ್ಯಾಧಿಯಸ್ಥರನ್ನು ನೋಡಿ ಮನ ಮರುಗಿ ಮುಟ್ಟಿದರು. ಕುರುಡರನ್ನು ಮನ ಮರುಗಿ ಕಣ್ಣು ಕೊಟ್ಟರು. ಹಾಲೆಲೂಯ. ದೆವ್ವ ಪೀಡಿತರನ್ನು ಮನ ಮರುಗಿ ಹಾಲೆಲೂಯ ಅವರನ್ನು ಬಿಡಿಸಿದರು. ಅಳುತ್ತಾ ಇದ್ದ ಸ್ತ್ರೀಯರ ಕಣ್ಣೀರನ್ನು ನೋಡಿ ಓ ಹಾಲೆಲೂಯ ಮನ ಮರುಗಿ ಸತ್ತವನನ್ನು ಜೀವಂತವಾಗಿ ಎಬ್ಬಿಸಿದರು. ಇಂತಹ ಅನುತಾಪವುಳ್ಳ ದೇವರು. Hallelujah. Thank you Lord. Compassion God. ಕನಿಕರ, ಮನ ಮರುಗುವ ದೇವರು, ಮನ ಮರುಗುವ ದೇವರು ನಿಮ್ಮನ್ನು ನೋಡಿ ಇವತ್ತು ಮನ ಮರುಗುತ್ತಾ ಇದ್ದಾರೆ. ಮಗಳೇ, ಮಗನೇ, ನಿಮ್ಮನ್ನು ನೋಡಿ ಇವತ್ತು ಅವರು ಮನ ಮರುಗುತ್ತಾ ಇದ್ದಾರೆ. ನಿಮಗಾಗಿ ಬಂದು ನಿಮ್ಮನ್ನು ಮುಟ್ಟುತ್ತಾ ಇದ್ದಾರೆ, ನಿಮ್ಮನ್ನು ಮುಟ್ಟುತ್ತಾ ಇದ್ದಾರೆ. ಹಾಲೆಲೂಯ. ಮನ ಮರುಗಿ ಮುಟ್ಟುವಾಗ ಅದ್ಭುತ, ಮನ ಮರುಗಿ ಒಂದು ಮಾತು ಹೇಳುವಾಗ ಅದ್ಭುತ. ನಿಮ್ಮ ವಿಶ್ವಾಸವನ್ನು ನೋಡಿ ಮನ ಮರುಗುತ್ತಾ ಇದ್ದಾರೆ. ನಿರ್ಬಲಾವಸ್ಥೆಯನ್ನು ನೋಡಿ ಮನ ಮರುಗುತ್ತಾ ಇದ್ದಾರೆ. Receive that compassion. ಆ ಒಂದು ಅನುತಾಪವನ್ನು ಹೊಂದಿಕೊಳ್ಳ್ರಿ ದೇವರು. Hallelujah. Oh thank you Lord, thank you Lord. Hallelujah. ಹಂಗಿಸುವವರು ಅಲ್ಲ, ಮುಖ ತಿರುಗಿಸುವವರು ಅಲ್ಲ. ನಿನ್ನ ಪರಿಸ್ಥಿತಿಯಲ್ಲಿ ದೇವರು ನಡೆದು ಬಂದು, ನಿನಗೆ ನೇರವಾಗಿ ನಡೆದು ಬಂದು ಅದ್ಭುತವನ್ನು ಮಾಡುತ್ತಾ ಇದ್ದಾರೆ. ಹೊಂದಿಕೋ, ಓ ಸ್ವೀಕರಿಸು ಯೇಸುವಿನ ನಾಮದಲ್ಲಿ. ಯೇಸು ಎಂಬ ನಾಮದಲ್ಲಿ ಬಿಡುಗಡೆ, ಯೇಸು ಎಂಬ ನಾಮದಲ್ಲಿ ಸೌಖ್ಯ. ಆತನ ಓ ಕನಿಕರದನ್ನು ಮಾಡುತ್ತಾ ಇದೆ. ನಮ್ಮ ನೀತಿವಂತಿಕೆ ಅಲ್ಲ, ದೊಡ್ಡಸ್ತಿಕೆ ಅಲ್ಲ, ದೇವರ ಕನಿಕರ. Yes Lord, thank you. Receive your mercy, receive your mercy and your help, O Lord. Thank you Holy Spirit. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್.
ಪ್ರಿಯ ಸ್ನೇಹಿತರೆ, ಹಾಲೆಲೂಯ, ದೇವರು ಮನಮರುಗುವ ದೇವರು. He is a compassionate God ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ನಮ್ಮನ್ನು ನೋಡಿ, ನಮ್ಮ ನಿರ್ಬಲಾವಸ್ಥೆ, ನಮ್ಮ ಪಾಪದ ಅವಸ್ಥೆ, ನಮ್ಮ ಕೆಟ್ಟತನದ ಅವಸ್ಥೆ ನೋಡಿ ನಮ್ಮ ಸಹಾಯ ನಿಸ್ಸಹಾಯವಾಗಿರುವಾಗ ಸಮಯಕ್ಕೆ ಬೇಕಾದ ಸಹಾಯವನ್ನು ಕೊಟ್ಟು ನಿಮ್ಮನ್ನು ತನ್ನ ಕನಿಕರದಿಂದ ಆವರಿಸುವ ದೇವರಾಗಿದ್ದಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.